ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷ.
Hey guys, welcome back to my channel Preetham vlogs. Friends, ಬರ್ರಿ, ಪ್ರೀತಮ್ ವಿಲಾಗ್ಸ್ನ ಒಂದು ಓನರ್ ಆದವರು ಇಲ್ಲಿದ್ದಾರೆ. ಅದರ ಒಂದು ಉಸ್ತುವಾರಿ ಸಚಿವರು ಇಲ್ಲಿದ್ದಾರೆ. ಉಸ್ತುವಾರಿ ಸಚಿವರು ಫುಲ್ ಜಳಕಂ ಬಳಕಂ ಮಾಡಿ ನೋಡ್ರಿ, ಅಲ್ಲಿ ಬರೀ ಕುಂಡಿ ಬಿಟ್ಕೊಂಡು ಓಡೊಂಟಾರ. ಇವ್ರು ಓನರ್ ಇಲ್ಲಿದ್ದಾರೆ.
ಇಂಥದೆಲ್ಲ ತೋರಿಸ್ತಾರನ?
ಹಂಗೆ ಬರ್ರಿ, ನಾವು ಇನ್ನೂ ರೆಡಿ ಆಗಿಲ್ಲ. ಇಲ್ಲಿ ನಾವು ಹೆಂಗೆ ನಿಂತು ಅನ್ನೋದು ತೋರಿಸ್ತೀನಿ. ನಾವು ಇನ್ನೂ ಇಲ್ಲೇ ಇದ್ದೀವಿ, ಜಕಾಸ್ ಅಂತೇಳಿ.
ಗೋಡೆ ಕೇಳ್ತಾರ.
ಟಟ್ಟಡ್ಯಾನ್.
ಆತ್ನಪ್ಪ.
ನೋಡ್ರಿ, ನಮ್ಮ ಪ್ರೀತಮ್ ವಿಲಾಗ್ಸ್ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಇದ್ದೀರಿ, ಯಾರ್ಯಾರು ಇಲ್ಲ, ನ- ಪಟ ಪಟ ಸಬ್ಸ್ಕ್ರೈಬ್ ಆಗ್ರಿ. ಹಂಗೆ ಪಕ್ಕದ ಬರ್ತಾ ಇರುವಂಥ ಬೆಲ್ ಐಕನ್ನ ಒತ್ತಿ ಆದಮೇಲೆ ಕ್ಲಿಕ್ ಮಾಡಿಕೊಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ಇವತ್ತು ಎರಡು ನಮ್ಮ ಎರಡೂ ಚಾನಲಲ್ಲೂ ವಿಡಿಯೋಸ್ಗಳು ಬರುವುದಾವ. ಒಂದು ಸ್ಮಾಲ್ ಟ್ರಿಪ್. ಹಾಗೆ ನಾವು ಹೋಗ್ತಾ ಹೋಗ್ತಾ ಹೇಳ್ತಾ ಹೋಗ್ತೀವಿ.
ಒಂದ್ ಫಂಕ್ಷನ್ ಐತ್ರಿ ಹಂಗ.
ಫಂಕ್ಷನ್ ಇನ್ನೂ ಲೇಟ್ ಐತಿ, ಬಟ್ ನಾವು ಒಂದು ಸ್ಮಾಲ್ ಟೂರ್ ಇಟ್ಕೊಂಡಿವಿ.
ಹ್ಮ್.
ಹಾಗೆ ಹೋಗ್ತಾ ಹೋಗ್ತಾ ಎಲ್ಲಿ ಹೊಂಟಿವಿ, ಏನು, ಮತ್ತು ನಾವು ಹೋಗ್ತಾ ಹೋಗ್ತಾ ದಾರಿಯಲ್ಲಿ ಯಾರು ಜಾಯ್ನ್ ಆಗ್ತಾರೆ ಎಲ್ಲರನ್ನೂ ತೋರಿಸ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ನಿಮಗೆ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ನೋಡೋಣಂತ ಇವತ್ತು ಏನೋ ಲಾಂಗ್ ಟೈಮು ಒಂದು ಎರಡು ಫ್ಯಾಮಿಲಿ ಕೂಡಿ ಹೊರಗಡೆ ಹೊಂಟೀವಿ. ನೋಡೋಣ ಏನೇನಾಗ್ತೈತಿ. ಅವರು ಇನ್ನೂ ಎದುರಾಗ ಬರ್ತಾರೆ ಏನು ಇನ್ನೂ ಡಿಸೈಡ್ ಆಗಿಲ್ಲ. ಅದಕ್ಕೋಸ್ಕರ ಅದನ್ನು ಇನ್ನೂ ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋಗಲ್ಲ. ಓಕೆ, ಬರ್ರಿ, ಹೋಗ್ತಾ ಹೋಗ್ತಾ ನನ್ನ ಒಂದು ಬಿ ಕೆ ವಿಲಾಗ್ಸಲ್ಲೂ ಕೂಡ ವಿಡಿಯೋ ಬರ್ತದೆ, ಮ್, ಪ್ರೀತಮ್ ವಿಲಾಗ್ಸ್ದಲ್ಲೂ ಬರ್ತದೆ. ನೋಡಿ, ಎಂಜಾಯ್ ಮಾಡಿ. ಮತ್ತೆ ಸಿಗ್ತೀನಂತ ನಾನು ರೆಡಿಯಾಗಿ. ಅಲ್ಲಿವರೆಗೂ ಸ್ಟೇಟು ನೆಗಿರಿ. ಹಂಗೆ ಇದರಲ್ಲೂ ಒಂದು ರೋಡ್ನ ಒಂದು ಸಿನಿಮೆಟಿಕ್ ಶಾಟ್ ಅಥವಾ ನೆಕ್ಸ್ಟ್ ನಮ್ಮ ಸ್ನಾನ ಮುಗಿದ ತಕ್ಷಣ ಸಿಗ್ತೀವಂತ. ಅಲ್ಲಿವರೆಗೂ ಸ್ಟೇಟು ನೆಗಿರಿ.
ಹಾಯ್ ಫ್ರೆಂಡ್ಸ್, ಬರ್ರೀಗ ನಾವು ಹೊಂಟ ನಿಂತೇವಿ. ಫುಲ್ ನೋಡ್ರಿ, ನಮ್ಮ ಟಕ್ಳು ಗಾಡಿ ನಮ್ಮ ಹೀರೋ ಅವರು ಗಾಡಿ ಓಡ್ತಾ ಇದಾರೆ. ನಾವು ಇಲ್ಲಿ ಆರಾಮ್ ಫ್ಯಾನ್ ಹಾಕೊಂಡ್ ಕುಂತೇವಿ ಆರಾಮ. ನೋಡೋಣಂತ ಇದ್ದಾಗಿ ಹೋಗುದಾಗೈತಿ. ನಾವು ಊರಿಗೆ ಹೋಗಿ ಅಲ್ಲಿಂದ ದೇವಸ್ಥಾನಕ್ಕೆ ಹೋಗೋದು. ಆ ಅಲ್ಲಿಂದ ಮತ್ತ ಧಾರವಾಡಕ್ಕೆ ಹೋಗುದು.
ಆ ನಮ್ಮ ಪ್ಲಾನಿಂಗ್. ಬರ್ರಿ ಹೋಗೋಣಂತ, ಅಲ್ಲಿ ನಮ್ಮ ಫ್ಯಾಮಿಲಿ ಎಲ್ಲ ಜಾಯಿನ್ ಆಗ್ತಂತ ಅಲ್ಲಿ ನಾನು ತೋರಿಸ್ತೇನೆ ಅಂತ ನಿಮ್ಗ. ಬರ್ರಿ ಹೋಗೋಣ. ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ಆ, ನಮ್ಮ ಫ್ಯಾಮಿಲಿ ಎಲ್ಲ ಬಂದಾಗೈತಿ. ನಾವೀಗ ಹೊಂಟೇವಿ ನೋಡ್ರಿ. ಫುಲ್ ಮುಂದ್ ಹೊಂಟ್ ಬಿಟ್ಟಾರ ಅವ್ರ, ನಮ್ಮನ್ನೆಲ್ಲಾರ್ನು ಬಿಟ್ಟ. ಇವ್ರು ನೋಡ್ರಿ ಇಲ್ಲಿ, ಆ, ಅಲ್ಲಿ ಪೊಲೀಸರು ಇದ್ರ, ಅದ್ರ ಸಲುವಾಗಿ ಹೆಲ್ಮೆಟ್ ಎಲ್ಲ ಹಾಕೊಂಡು ಎಲ್ಲ ಫುಲ್ ಪ್ಯಾಕ್ ಹಾಕಿ ಕುಂತ್ಬಿಟ್ಟಾರ ಅವ್ರಂತೂ. ಓಕೆ, ಬರ್ರಿ ಹೋಗೋಣ್ರ. ಎಲ್ಲ ಫುಲ್ ಪ್ಯಾಕ್ ಹಾಕೊಂತಾರ, ಅದ್ರ ಸಲುವಾಗಿ ಬರ್ರಿ ಈಗ ಹೋ- ಹೊಂಟೇವಂತ ನಾವು. ಆ, ಯಾವ್ದಂದ್ರ ಗೊಡ್ಚಿ ರೋಡ್ ಹಿಡ್ದೇವಿ, ಗೊಡ್ಚಿ ರೋಡ್ ಹಿಡ್ದೇವಿ. ಗೊಡ್ಚಿ ರೋಡ್ ಇಂದ ಹೊಂಟೇವಿ ಅಂತ ಈಗ. ಬರ್ರಿ, ಅಲ್ಲಿಗೆ ಹೋಗಿ ಸಿಗ್ತೇನೆ ನಾನು. ಹಾಯ್ ಕೃಷಿ,
ಕೈ ತೆಗೀರಿ, ಕೈ ತೆಗೀರಿ.
ಬರ್ರಿ ಫ್ರೆಂಡ್ಸ್. ನೋಡ್ರಿ ಇಲ್ಲಿ ಫುಲ್ ರನ್ನಿಂಗ್ ರೇಸ್ ಹಚ್ಚಿ ಬಿಟ್ಟತಿ. ಹೋ how cool. ಅವ್ರ ನಮ್ ಪಪ್ಪ ಮಮ್ಮಿ ರೀ, ಮತ್ತ ನಡಕ ನಮ್ ತಂಗಿ ಕುಂತಾರ್ರಿ. ಅಯ್ಯಪ್ಪ, ಹಗುರು ಮರಯ್ಯ, ಒಂದಿಟ್ಟು ಬಂದಾಗ ಹಗರ್ಕ ಮಾಡ ಇದನ್ನ ಹಾರಸೋನಿಟ್ಟ. ಅಯ್ಯಪ್ಪ, ಫುಲ್ ರೇಸಿಂಗ್ ಹಾಕಿಬಿಟ್ಟತಿ ನೋಡ್ರಿ ಇಲ್ಲಿ. ನಕ್ ನಕ್ ಸಾಕಾತ್ ಇಷ್ಟ ಮಟ, ಅದಕ್ಕ ವಿಡಿಯೋ ಮಾಡಕ್ ಆಗ್ಲಿಲ್ಲ. ಬರ್ರಿ ಈಗ ಹಂಗ ಹೋಗೋಣ ಅಂತ ನೋಡೋಣ ಏನೇನ್ ಆಗತ್ತ ಏನೇನ್ ಇಲ್ಲ.
ಗಾಡಿ ಗಾಡಿ ಪಿಕಪ್ ಕಮ್ಮಿ.
ಊ! ಹೋಗ್ಲಿ ಹೋಗ್ಲಿ ಹೋಗ್ಲಿ. ರೇಸ್ ಯಾರ್ ಫಸ್ಟ್ ಯಾರ್ ಸೆಕೆಂಡ್ ಅಂದ್ರ ನಾವ ಸೆಕೆಂಡ್. ಯಾಕಂದ್ರ ಈಗ ನಮ್ಮ ಅಪ್ಪ ಫಸ್ಟ್ ಬಂದಾನ. ಏ ಓ.
ಇಲ್ಲಿ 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 ನೋಡ್ದ.
ಏ ಸಿಕ್ಕು. ಏ ಬಾರಲ್ಲ, ನೀ ಹಿಂಗೆ ಸರಿತಿಲ್ಲ.
ಹಾಂ, ಇಲ್ಲಿ ನೋಡಿ ಇಲ್ಲಿ. ಹಾಂ.
ಇದೆಲ್ಲ ಫುಲ್ಲು ಶ್ರೀ ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನ ನೋಡ್ರಿ. ಕಾಲೆಲ್ಲ ಚುರು ಚುರು ಅನ್ನತ್ತವ್ರಿಪ್ಪ. ಊಫ್, ಎಲ್ಲ ಫುಲ್ ಅಲ್ಲಿ ನೋಡ್ರಿ. ಅಲ್ಲಿ ದೊಡ್ಡ ಅನಿಶ್ ಅಂಟಿಷ್ಕಾರ ಒಂದು ಇದನ್ನ ಮಾಡ್ರ, ಬೇಡ್ಕೊಂಡ್ರ ಫುಲ್ ಎಲ್ಲ ನೆರವೇರ್ತೈತೆ ಅಂತಾರೆ. ಒಟ್ಟ ಒಟ್ಟರಿ ಫುಲ್ ಕಾಲ ವಿಡಿಯೋ ಮಾಡಕ್ಕಂತ ಹೊರಗೆ ಬನ್ರಿ ನಾನು.
ಅಲ್ಲಿಂದ್ರ ಒಬ್ಬಕ್ಕೆ ತೆಗಿ.
ಚಿನ್ನಿ, ಹಾಯ್ ಹಾಯ್.
ದೂರ ಸರಿ. ಏ ಗುಂಡ, ನಿಂದ್ರ ಬಲ್ಲಿ.
ಹಾಯ್ ಮಾಡ್, ಹಾಯ್ ಹಾಯ್. ಹಾ, ಯಾರಕ್ಕೆ?
ಸೂಬು.
ಯಾರಕ್ಕೆ? ಚುಬ್ಬು. ಋಷಿಕಾ.
ಅಂಗಿ ಚೇಂಜ್ ಮಾಡ್ಕೊ ಹೋಗ್ಬಿಟ್ಟು.